ಆವಾಗ ಅಲ್ಲೇ ಭೂಮಿ ಇತ್ತು ಭೂಮಿ ಹೇಳ್ತು ನೀನು ದೊಡ್ಡವನಲ್ಲ ನಾನು ದೊಡ್ಡವನು ಯಾಕೆಂದರೆ ಸಮುದ್ರ ಇರೋದಲ್ಲಿ ಭೂಮಿಯ ಮೇಲೆ ಎಷ್ಟೇ ಸಮುದ್ರ ಅಗಲ ಉದ್ದ ಆಳ ಇದ್ದರೂ ಅದು ಭೂಮಿಯ ಮೇಲಿದೆ ಅದಕ್ಕೆ ನೀನು ದೊಡ್ಡವನಲ್ಲ ನಾನು ದೊಡ್ಡವನು ಭೂಮಿ ಹೇಳ್ತು ನಾನು ದೊಡ್ಡವನು ಆನಂತರ ಅಲ್ಲಿ ಆದಿಶೇಷ ಇದ್ದ ನಾಗರಾವ್ ನಾಗರಾಜ್ ಇದ್ದ ಅವನು ಹೇಳಿದ ನೀನು ದೊಡ್ಡವನಲ್ಲ ನಾನು ದೊಡ್ಡವನು ಯಾಕೆ ಅಂದರೆ ನಿನ್ನ ಹೊತ್ಗಡ ನಾನು ಆದಿಶೇಷನ ತಲೆಯ ಮೇಲಿದೆ ಭೂಮಿಯಿಂದ ತಲೆ ನೀನೇಂಗೆ ದೊಡ್ಡವನಾಗ್ತೀಯಾ ಆ ನಾನು ದೊಡ್ಡವನು ನಿನ್ನ ಹೊತ್ಕೊಂಡಿದ್ದೀನಿ ಆಮೇಲೆ ಪಾರ್ವತಿ ನೀವು ನೀವ್ಯಾರೂ ದೊಡ್ಡವರಲ್ಲ ನಾನು ದೊಡ್ಡವಳು ನನ್ನ ಕಿರುಬೆರಳ ಮೇಲೆ ಆದಿಶೇಷ ಇದ್ದಾನೆ ಸಾಗರ ದೊಡ್ಡದಲ್ಲ ಭೂಮಿ ದೊಡ್ಡದಲ್ಲ ನಾಗರವು ನಾಗರ ಆದಿಶೇಷ ದೊಡ್ಡವನಲ್ಲ ಇಲ್ಲಿ ಪಾರ್ವತಿ ನನ್ನ ಕಿರುಬಳ ಮೇಲಿದ್ದಾನೆ ಇದ್ದಾನೆ ಶೇಷ ಅದಕ್ಕೆ ನಾನು ದೊಡ್ಡವಳು ಅದಕ್ಕೆ ಕೇಳಿದ ಪರಮಾತ್ಮ ನೀನು ದೊಡ್ಡವಳಲ್ಲ ನಾನು ದೊಡ್ಡವನು ಯಾಕೆ ನೀನು ನನ್ನ ಅರ್ಧಾಂಗಿ ಅದಕ್ಕೆ ನಾನು ದೊಡ್ಡವರು ಮತ್ತು ಕೊನೆ ಚರ್ಚೆ ಆಯಿತು ಯಾರು ದೊಡ್ಡವರು ಯಾರು ದೊಡ್ಡವರು ಅಂತಂದರೆ ಪರಮಾತ್ಮ ಎಲ್ಲಿದ್ದಾನೆ ಭಜಿಸುವಂಥ ಭಕ್ತರ ಧ್ಯಾನ ಮಾಡುವಂಥ ಭಕ್ತರ ಪೂಜಿಸುವಂಥ ಭಕ್ತರ ನೆಲೆಸ್ತಕ್ಕಂಥ ಭಕ್ತರ ಮನದ ತುದಿಯಲ್ಲಿ ಅಡಗಿಪ್ಪ ಇಲ್ಲಿ ಯಾರು ದೊಡ್ಡವರಾದರೂ ಭಕ್ತರೇ ದೊಡ್ಡವರಾದರು ಇಂತಹ ಭಕ್ತರು ದೊಡ್ಡವರಾದ ಮೇಲೆ ಮನುಕುಲ ಶ್ರೇಷ್ಠವಾದ ಮೇಲೆ ಈ ಮನುಕುಲಕ್ಕೆ ಅನೇಕ ಆಘಾತಗಳಿದ್ದಾವೆ ಅನೇಕ ತೊಂದರೆಗಳಿದ್ದಾವೆ ನೋವುಗಳಿದ್ದಾವೆ ವಿಶೇಷವಾಗಿ ಶರೀರ ಈ ಶರೀರ ಯಾತ್ರೆಯಿಂದಾಗಿದೆ ಪಂಚಭೂತಗಳಿಂದಾಗಿದೆ ಪಂಚಭೂತಗಳು ಯಾವ್ಯಾವು ಅನ್ನ ನೀರು ಗಾಳಿ ಬೆಂಕಿ ಅಗ್ನಿ ಅದರಲ್ಲೂ ವಿಶೇಷವಾಗಿ ಅನ್ನವತ್ತು ಪ್ರಾಣ ಪ್ರಾಣವತು ಪರಾಕ್ರಮ ಅದು ಅನ್ನ ಇದ್ದರೆ ಮನುಷ್ಯನಿಗೆ ಪ್ರಾಣ ಬರೋದು ಶಕ್ತಿ ಬರೋದು ಈ ಅನ್ನ ಎಲ್ಲಿಂದ ಬರ್ತದೆ ಯಾವ ಕಾರ್ಖಾನೆಯಲ್ಲೂ ತಯಾರಾಗಲ್ಲ ಯಾವ ವಿಜ್ಞಾನಿಗೂ ತಯಾರು ಮಾಡಲ್ಲ ಇದೆಲ್ಲಿಂದ ಬರ್ತದೆ ಭೂಮಿಯ ಮೇಲೆ ರೈತ ಬೆಳೀತಾನೆ ಭೂಮಿಯ ಮೇಲೆ ಈ ಭತ್ತವನ್ನು ಜೋಳವನ್ನು ಕಬ್ಬನ್ನು ಮೆಣಸಿನಕಾಯನ್ನು ಏನು ನಾವು ತಿಂತೀವಲ್ಲ ಆಹಾರಗಳು ಎಲ್ಲವೂ ಭೂಮಿಯಲ್ಲಿ ಬೆಳೀತಕ್ಕಂಥದ್ದು ಸಿಗ್ತಕ್ಕಂಥದ್ದು ನಾವೇನು ಇವತ್ತು ಗಿಡ ಮೂಲಿಕೆ ಆರಾಧನೆ ಹೋಮ ಮಾಡಿರಲ್ಲ ಇದೆಲ್ಲಿಂದ ಬಂತು ಅಂದರೆ ಗಿಡಗಳಿಂದ ವೃಕ್ಷಗಳಿಂದ ಬಳ್ಳಿಗಳಿಂದ ಇದು ಬಂದಿರತಕ್ಕಂಥದ್ದು ಅಂದಮೇಲೆ ಈ ಯಾಗ ಧನ್ವಂತರಿ ಹೋಮ ಇವೆಲ್ಲವೂ ಸಹಿತ ಮನುಷ್ಯನ ಉದ್ಧಾರಕ್ಕಾಗಿ ದೇಹದ ಏಳಿಗೆಗಾಗಿ ಸದೃಢವಾಗಿರಬೇಕು ಮನುಷ್ಯ ಶಕ್ತಿಯುತವಾಗಿರಬೇಕು ಸದೃಢವಾಗಿರಬೇಕು ಚಿಂತನ ರೈತನಾಗಿರಬೇಕು ಯೋಗ್ಯವಾದ ಮನಸ್ಸುಳ್ಳವನಾಗಿರಬೇಕು ಇದಕ್ಕಾಗಿ ಇವೆಲ್ಲವೂ ನಮಗೆ ಬೇಕು ಇದನ್ನು ಕೊಟ್ಟವರು ಯಾರು ಭೂಮಿ ಮೇಲೆ ಮನುಷ್ಯ ನನ್ನ ಭಗವಂತ ಹುಟ್ಟಿಸಿದ ಭಗವಂತನ ಪ್ರೇರಣೆಯಂತೆ ಮಾನವ ಹುಟ್ಟಿದ ಈ ಮಾನವ ರಕ್ಷಣೆ ಯಾರದು ತಂದೆ ಕೆಲಸ ಏನು ತಾಯಿ ಕೆಲಸ ಏನು ಜೋಪಾನ ಮಾಡೋದು ಬೆಳೆಸೋದು ಒಳ್ಳೆ ವಿದ್ಯೆಯನ್ನು ಕೊಡೋದು ನೀತಿಯನ್ನು ಕಲಿಸೋದು ತಿಳುವಳಿಕೆ ಕೊಡೋದು ಸಂಸಾರಕ್ಕೆ ಸೂಕ್ತಗಳನ್ನು ಕೊಟ್ಟು ಆದರ್ಶ ವ್ಯಕ್ತಿಯನ್ನಾಗಿ ಮಾಡತಕ್ಕಂಥದ್ದು ಇಲ್ಲಿ ಭಗವಂತ ಮನುಷ್ಯರನ್ನು ಹುಟ್ಟಿಸಿದ ಮೇಲೆ ಅವನಿಗೆ ಬೇಕಾಗುವ ಎಲ್ಲ ಸವಲತ್ತುಗಳನ್ನು ಅವನು ಯಾವ ಸವಲತ್ತು ಕೊಟ್ಟ ವಿಶೇಷವಾಗಿ ಆಯುಷು ಆರೋಗ್ಯ ವೆಲ್ತ್ ಇಸ್ ಲಾಟ್ ಸಮಥಿಂಗ್ ಇಸ್ ಲಾಟ್ ಮನಿ ಇಸ್ ಲಾಟ್ ಸಮಥಿಂಗ್ ಇಸ್ ಲಾಟ್ ಎಲ್ತ್ ಈಸ್ ಲಾಟ್ ಎವ್ರಿಥಿಂಗ್ ಇಸ್ ಲಾಟ್ ಆರೋಗ್ಯ ಏನಾದರೂ ಕೆಟ್ಟರೆ ಎಲ್ಲವನ್ನೂ ಕಳ್ಕೊಳ್ತಾನೆ ಮನುಷ್ಯ ಏನಿದ್ರೇನು ಆರೋಗ್ಯ ಭಾಗ್ಯ ಇಲ್ಲದೆ ಹೋದರೆ ಆಯುಷ್ಯ ರೇಖೆ ಇದ್ದೇನು ಸಂಪತ್ ರೇಖೆ ಇದ್ದೇನು ಆರೋಗ್ಯ ಆರೋಗ್ಯದವ್ರು ಏನು ಮಾಡ್ತಾನೆ ಏನೂ ಮಾಡೋಕ್ಕಾಗಲ್ಲ ಹಾಗಾಗಿ ಭಗವಂತನ ಪ್ರೇರಣೆ ಇಂತಹ ಗಿಡಮೂಲಿಕೆಗಳನ್ನು ಮನುಷ್ಯನಿಗೆ ವರವಾಗಿ ಕೊಟ್ಟ ಇದನ್ನು ತಿಂದು ನೀನು ಉಪಯೋಗ ಮಾಡಿಕೊಂಡು ಸದೃಢವಾಗಿ ಬಾಳು ಆರೋಗ್ಯವಂತನಾಗಿ ಬಾಳು ಭೂಮಿಯ ಮೇಲೆ ಸದಾಕಾಲ ಕಾಲ ಎಂದು ಒಳ್ಳೆಯದನ್ನು ಮಾಡು ಅಂಥೇಳಿ ಇಂತಹ ಗಿಡಮೂರ್ತಿಗಳನ್ನು ಕೊಟ್ಟ ಭಗವಂತ ಇದು ಇವುಗಳ ಹಿಂದೆ ಹೋಗ್ತಾರೆ ಸಮುದ್ರ ಮತನಾಯಿತು ಇಲ್ಲಿ ಬರ್ದಿದ್ದೀರ ಸಮುದ್ರ ಮತನಾಯಿತು ಸಮುದ್ರ ಮತ ರಾಕ್ಷಸ ದೇವತೆಗಳು ಆದೇಶ ಕಟ್ಟಿ ಹೇಳಿದ್ರು ಎಲ್ಲ ಬಂತು ಲಕ್ಷ್ಮಿ ಬಂತು ಐರಾವತ ಬಂತು ಕನಕಾದಿಗಳು ಬಂತು ವಿಷ ಬಂತು ಎಲ್ಲವರು ಹಂಚ್ಕೊಂಡ್ರು ವಿಷಯವನ್ನು ಯಾರು ಹಂಚ್ಕೊಳ್ಳಿಲ್ಲ ಅವಾಗ ಪರಮಾತ್ಮ ಕೊಡದ ಅವಾಗ ಅವನಿಗೆ ಯೋಚನೆ ಆಯಿತು ಸಕಲ ಸಂಪತ್ತೆಲ್ಲ ಕೊಟ್ಬಿಟ್ಟೆ ನಾನು ಸಮುದ್ರದಲ್ಲಿ ವಿಷವೂ ಬಂದುಬಿಡ್ತು ಇದನ್ನು ನಾನು ಕೊಡದೆ ಇದರಿಂದ ಪಾರಾಗೋದು ಹೇಗೆ ಬಹುಶಃ ಈ ವಿಷ ಈ ಜನರ ಮೇಲೂ ಇದ್ರೆ ಏನಾಗ್ತಿತ್ತು ಕಾರ್ಕೋಟ ವಿಷಯ ಅದಕ್ಕೆ ಯೋಚನೆ ಮಾಡಿ ಈ ಧನ್ವಂತರಿಯನ್ನು ಕೊಟ್ಟ ಈ ಧನ್ವಂತರಿ ಎಲ್ಲಿಂದ ಬಂತು ಅಂದರೆ ಸಮುದ್ರದಿಂದ ನೀರಿನಿಂದ ಸಾಗರದಿಂದ ಬಂತು ಇದು ಆ ಒಂದು ದೇವತೆಯ ರೂಪದಲ್ಲಿ ಬಂತು ನಮ್ಮಲ್ಲಿ ಕೇಳಲಿಕ್ಕೆ ಹುರುಳಿ ಕಾಮತ್ತು ಎಲ್ಲ ಬಂದಿದ್ರು ಈ ವಿಚಾರವಾಗಿ ಕೆಲವು ಸೂಚನೆಗಳನ್ನು ಹೇಳಿದ್ವಿ ನಾವು ನೀವು ಯಾಗ ಮಾಡುವಂಥ ಜಾಗದಲ್ಲಿ ವೃಕ್ಷ ಇರಬೇಕು ಅಲ್ಲಿ ಒಂದು ಹುತ್ತ ಇರಬೇಕು ಅಲ್ಲಿ ಒಂದು ಎಕ್ಕದ ಗಿಡ ಇರಬೇಕು ಮತ್ತು ಸಮುದ್ರ ಪೂಜೆಯನ್ನು ಮಾಡಬೇಕು ಯಾಕೆಂದರೆ ಮೂಲ ಸಮುದ್ರವೇ ಮೂಲ ಇದಕ್ಕೆ ಗಿಡ ವೃಕ್ಷ ಬಳ್ಳಿ ಇದಕ್ಕೆಲ್ಲ ಸಮುದ್ರವೇ ಮೂಲ ಅಲ್ಲಿನ ತರಬೇಕು ಹಾಗೆ ಹೀಗಾಗಿ ಈ ಒಂದು ಯಾಗ ಭಾಳ ಚೆನ್ನಾಗಿ ನಡೀತಾ ಇದೆ ಭೂಮಿ ಮೇಲೆ ಅದರಲ್ಲೂ ಈ ಕರಾವಳಿ ನಡೆದಿದ್ರೆ ಅತ್ಯಂತ ಮನುಕುಲಕ್ಕೆ ಆದರ್ಶವಾಗಿರ್ತಕ್ಕಂಥದ್ದು ಪ್ರಾಯಶ್ಯವಾಗಿರತಕ್ಕಂತದ್ದು ದೀರ್ಘಾಯುಷ್ಯದ ಗುಟ್ಟನ್ನ ನಮ್ಮವರು ಕೊಟ್ಟಿದ್ದಾರೆ ಪ್ರಕೃತಿ